Vote for For Vote for Vote for Vote for
Modi. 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 Modi.
Vote for
Modi.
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 Modi. Congress. Vote for
Modi.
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 Modi. ಯಾಕಂದರೆ ಮೋದಿ ಬಂದರೆ ನಮ್ಮ ದೇಶ ಚೆನ್ನಾಗಿರುತ್ತೆ. ಎಷ್ಟೋ ಕೆಲಸಗಳು ನಮ್ಮ ದೇಶಕ್ಕೆ ಮಾಡವ್ರೆ. ನಮ್ಮ ದೇಶದಲ್ಲಿದ್ದ ತುಂಬ ಸಾಲನ, ಕಾಂಗ್ರೆಸ್ ಅವ್ರು ಮಾಡಿರೋ ಸಾಲನ ಮೋದಿ ಬಂದೆಲ್ಲ ತೀರಿಸಿದ್ದಾರೆ. ಮತ್ತು ನಮ್ಮ GDP rice ಮಾಡಿ ಪ್ರತಿಯೊಂದು ದೇಶಕ್ಕೂ ಭಾರತ ಒಂದು ನಂಬರ್ ಒನ್ನಲ್ಲೂ ಬದುಕುತ್ತೆ ಅಂತ ತೋರಿಸಿರೋದು ಮೋದಿ. ಅದಕ್ಕಾಗಿ ಮೋದಿ ಬರ್ಬೇಕಂತ ಕೇಳ್ತಾರೆ.
ಮೋದಿ.
ಮೋದಿ.
ಎಲ್ಲ ದೇಶ ಚೆನ್ನಾಗಿ ಮಾಡಿದ್ದಾರೆ.
BJP.
Modi.
Congress.
Modi.
Rahul.
Vote for Vote for Modi.
Modi.
Vote for Vote for
Modi.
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 ನಮಗೆ ದೇಶ ಉದ್ಧಾರ ಆಗಬೇಕು. ಮೋದಿ ಅವರೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರು ಬಂದ್ರೆ ನಮ್ಮ ದೇಶ ಉದ್ಧಾರ ಆಗುತ್ತೆ. ರೈತರಿಗೆಲ್ಲ ಒಳ್ಳೊಳ್ಳೆ ಬೆನಿಫಿಟ್ಗಳಿದಾವೆ, ಸಬ್ಸಿಡಿಗಳೆಲ್ಲ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿಗಳು ನಂಬ್ಕೊಂಡು ಹೋದ್ರೆ ದೇಶ ಹಾಳಾಗೋಗೋದಂತೂ ಗ್ಯಾರಂಟಿ ಇದೆ. ಸೊ ನಮಗೆ ಮೋದಿ ಅವ್ರು ಬೇಕು. ಈ ಸಲ ಬಿಜೆಪಿ ಪಾರ್ಟಿ ಬರಬೇಕು ಸೆಂಟ್ರಲ್ ಅಲ್ಲಿ.
ಚೆನ್ನಾಗಿ ರಾಮ ಮಂದಿರ ಎಲ್ಲ ಕಟ್ಸಿದ್ದಾರೆ. ಅದಕ್ಕೆ ವೋಟ್ ಫಾರ್ ಮೋದಿ ಅಂದ್ರೆ ತುಂಬಾ ಇಷ್ಟ. ಮೋದಿ ಫಾಲೋವರ್ಸ್ ನಾವೆಲ್ಲ.